ಮತ್ತೆ ಎಂಟಿ ಆಯಿತು. ಮತ್ತೆ ಇದನ್ನ ಇವಾಗ ಅಡಿಷನಲ್ ಆಗಿದೆ.
ಸಿಲ್ವರ್ ಎಷ್ಟಾಯ್ತು? ಒಂದು ಸಾವಿರ
ಸಿಲ್ವರ ಹಂತ ಹಂತ ಕೊಟ್ಟೆ, ನನಗೆ ತುಂಬ ಕಷ್ಟ ಬಂದಾಗ.
ಎಷ್ಟಾಯ್ತು ದುಡ್ಡು ಹಾಕಿ ಹಾಕಿರ್ಬೇಕು ಇಪ್ಪತ್ತು ವರ್ಷದಲ್ಲಿ?
ಒಂದು ಇಪ್ಪತ್ತು ವರ್ಷದಲ್ಲಿ ಹಾಕಿಲ್ಲ. ಆಗಲೇ ತೆಂಗು ಮೇಲೆ ಹೋಗಿತ್ತು. ಸಿಲ್ವರ್ ಹಾಕೋಟ್ಟಿಗೆ ಒಂದು ಒಂದು ಹದಿನಾಲ್ಕು ವರ್ಷ.
ಅದು ಹೋಗಿ ಒಳ್ಳೇದಾಯ್ತು, ಅದು ಮೇಲೆ ಹೋಗಿದ್ಮೇಲೆ ಹಾಕಿದ್ದು ಒಳ್ಳೇದಾಯ್ತು. ಒಂದು ಐದು ಲಕ್ಷ ಬಂತಾ?
ಐದು ಲಕ್ಷ ಬಂದಿದೆ, ಐದು ಲಕ್ಷ ಬಂದಿದೆ.
ಎಷ್ಟು ಖರ್ಚಾಯ್ತು ಅದಕ್ಕೆ?
ಅಂದರೆ ಅಂತ ಅದಕ್ಕೆಲ್ಲ ಖರ್ಚೇನಿಲ್ಲ, ಖರ್ಚಿಲ್ಲ.
Zero zero investment five lakhs you have.
ಇವಾಗ ಇವಾಗಿದ್ದರೆ ಒಂದು ಐವತ್ತು ಲಕ್ಷ, ಅರವತ್ತು ಲಕ್ಷ, ಒಂದು ಒಂದು ಕೋಟಿ.
ಹಾಂ ಹಾಂ ಬರೋದು.
ಇದು ಇದು ಭಾಳ ಬೆಲೆ ಇವಾಗ.
ಹೌದು, ಜಾಸ್ತಿ ಜಾಸ್ತಿ ಇದೆ ಈಗ.
ಈಗ ನಮ್ಮ ಸ್ನೇಹಿತರೊಬ್ಬರು ಎಂಬತ್ತು ಲಕ್ಷಕ್ಕೆ ಕೊಟ್ಟರು, ಎರಡು ಎಕರೆಯಲ್ಲಿ ಬರೀ ಫುಲ್ ಅದೇ ಇತ್ತು, ಎಂಬತ್ತು ಲಕ್ಷಕ್ಕೆ ಕೊಟ್ಟರು.
Some time trees goes upward, some time go down also, but it not be zero.
ಹ್ಞೂ
So ಗುರುಗಳೇ, ಅದು ಎಷ್ಟು ಎಷ್ಟು ಬರುತ್ತೆ ಅವ್ರ ಅವ್ರ ಜಮೀನಲ್ಲಿ ಒಂದು ವರ್ಷಕ್ಕೆ ಖರ್ಚೆಲ್ಲ ಕಳೆದು?
ಅವರವೆಲ್ಲ ಖರ್ಚು ಮಾತ್ರ ಮುಂದಿರುತ್ತೆ, ಲಾಭ ಅದ್ರ ಹಿಂದೆ ಇರುತ್ತೆ.
ಎಷ್ಟು ಬರ್ಬೋದು? ಎಷ್ಟು ಬರ್ಬೋದು
ಏನೊಂದು ಇಪ್ಪತ್ತೈದು ಸಾವಿರ ಒಂದು ಈಗ ಇಷ್ಟೇ ಲ್ಯಾಂಡ್ ಅದು ಒಂದು ಇಪ್ಪತ್ತೈದು ಸಾವಿರ ಬಂದರೆ ಅಂದರೆ ಅದಕ್ಕೆ ಖರ್ಚು ಕಳೆದು ಒಂದು ಇಪ್ಪತ್ತು ಸಾವಿರ, ಅದು ಇಪ್ಪತ್ತೈದು ಸಾವಿರ ಬರಬೇಕು ಅಂದರೆ ಬೆಳೆ ಬರಬೇಕು.
ಮ್ಯಾಕ್ಸಿಮಮ್ ಖರ್ಚೆಲ್ಲ ಕಳೆದು?
ಚೆನ್ನಾ ಒಳ್ಳೆ ಕ್ರಾಪ್ ಬರ್ಬೇಕು.
ಮಳೆ ಹೋಗಿ ಮಳೆ ಹೋಗಿ ರೋಗ ಬಂದವರು ಅದು ಬರಲ್ಲ, ವಾಪಸ್ ಬರಲ್ಲ.
He wants to sell the land. That land is uh, costly or this land is costly?
okay, ನೀವು ಈ ಲ್ಯಾಂಡನ್ನು ಸೇಲ್ ಸೇಲ್ ಮಾಡಬೇಕು ಅಂದರೆ ಆ ಲ್ಯಾಂಡ್ ಜಾಸ್ತಿನೇ ಈ ಲ್ಯಾಂಡ್ ಜಾಸ್ತಿನ? ಎಷ್ಟು ಅದೀಗ ಅದೀಗ
ಅದು ಈಗ ಏನಾಗುತ್ತೆ ಅಂದರೆ ಒಂದು ಮೂರು ಪಟ್ಟು, ಒಂದಿಷ್ಟು ತ್ರೀ ರೈಸ್ ಆಗುತ್ತೆ ಮಾರ್ಕೆಟಿಗೆ. ಟ್ರಿಪಲ್
ಈಗ ಇಪ್ಪತ್ತು ಲಕ್ಷ ಅದಕ್ಕೆ, ಇದಕ್ಕೆ ಮೂರಂದ್ರೆ ಎಂಬತ್ತು ಲಕ್ಷ.
ನೇರ್ಕೊ ಕ್ರೋರ್ ನೇರ್
ಹಾಂ, almost one crore people ask.
One acre.
ಬಳ್ಳಿ ಹಾಂ ಆ ಥರನೇ ಬರುತ್ತೆ.
ಹ್ಞೂ
ವೀಳ್ಯದೆಲೆ ಥರ
ಹಾಂ, ನಮ್ಮ passion fruit ಬಂದಿದೆಯಲ್ಲ
But can they hold it?
ಆ ಥರ ಬಿಡುತ್ತಾ?
ಆ ಥರ ಮೇಲೆ
Still not.
ಆಲೂಗಡ್ಡೆ ಥರನೇ ಇರುತ್ತಾ?
ಹಾಂ, ಆಲೂಗಡ್ಡೆ ಥರನೇ ಟೇಸ್ಟಿಯಾಗಿರುತ್ತೆ.
Yeah, I think it it will have a strength. It will hold. It not be that.
ಇದನ್ನೂ ಬಂದಿಲ್ಲ, ಇದು ಅಷ್ಟು ಬರುತ್ತೆ.
ಇವ್ರು ನೋಡೋ ಸ್ನೇಹಿತರು
ಆ ಮರದಲ್ಲಿ ಫ್ಯಾಷನ್ ಫ್ರೂಟು ಆ ಥರ ಬರುತ್ತೆ.
ನೋಡಿ ಎಲ್ಲ ಒಳಗಡೆ
ಇದು ಮರಕ್ಕೆ ಹಾಕ್ಬೇಕು,
ಅಲರ್ಟ್ ಅಲರ್ಟ್ ಸಂಬಡೀಸ್ ಕಮ್ ಅಂತ ಹೇಳ್ಬಿಟ್ಟು. So these are all biological indicators. I asked you know spray it. If if any smell, they will all go away. If honey bees will go away.
ಇದೇ ಕಟ್ಟಲ್ಲ, ಫ್ರೀಡಮ್ ಆಗಿ ಬಿಡಬೇಕು, ಕೊಟ್ಟಿಗೆಲೂ ಕಟ್ಟಲ್ಲ. ಸ್ವಲ್ಪ ಅದು ಖುಷಿ ಆದಾಗ ಹಿಂಗೆ ಆಡಿ ಆಡಿ ಹಾಳು ಮಾಡುತ್ತೆ, ತಿನ್ನಲ್ಲ.
You got interest to silkworm to forest farming. You can raise, make a silkworm there only.
oh ಈಗ ಈಗ ಗೋವಿಲ್ಲ ಅಂತಂದರೆ ಅವನು ಕೃಷಿಕ ಅಲ್ಲ ಅಂತ ನಮ್ಮ ತಿಳುವಳಿಕೆಗೆ
Without cow, not a farmer. Farmer.
ಎಲ್ಲರೂ ಒಂದ್ ಕಡೆ ಕೈ ನೀಡಲೇಬೇಕಾಗುತ್ತೆ. ಸುಮ್ಮನೆ ಬೆಳೆಯೋಕ್ಕಾಗಲ್ಲ ಬೆಳೆಗಳನ್ನ. ಇದು ಇದೇನು ಕಾಡು ಸುಮ್ಮನೆ ಬೆಳೀತು ಅಂದರೆ ಅಲ್ಲಿ ಕಾಡಲ್ಲಿ ಯಾರು ಏನು ತಗೊಳ್ಳಿಲ್ಲ, ಬೆಳೀತು. ನಾವು ಬಂದಿದ್ದೆಲ್ಲ ಹತ್ತು ಕ್ವಿಂಟಲ್ ಇಪ್ಪತ್ತು ಕ್ವಿಂಟಲ್ ಹಾಂ ಮಾರ್ತಿದ್ದೀವಲ್ಲ, ಮಾರ್ತಾ ಇರೋದ್ರಿಂದ ಕೊಡಲೇಬೇಕಾಗುತ್ತೆ.
Look at already become fermented. ವಾಪಸ್ ಹಾಕಕ್ಕೆ
Incoming out going incoming out ಇರಲೇಬೇಕಾಗುತ್ತೆ.
ತೆಗೆಯೋದು ತೆಗೆದಿದೆ.
ಅವು ಇವ್ರಲ್ಲ ಹಾವೇ ಇತ್ತಿಲ್ಲ, ಮನೆ ಇತ್ತಲ್ಲ.
ಇವ್ರು ಬಂದ ಸಲ ಸ್ವಲ್ಪ ಓಡಾಡ್ಬಿಡ್ತು.
ವಾ, ಎಷ್ಟು ವರ್ಷ ಆಯ್ತು ಗುರುಗಳೇ ಅದು ಹಾಕಿ?
ಆಗಲೇ ಒಂದೂವರೆ ವರ್ಷ ಆಗಿರ್ಬೇಕು.
ವಾ, smell it.
ಅಂದರೆ ಬಿದ್ದಿದ್ದನ್ನು ನಾನು ಇಲ್ಲೇ ಬಿಡ್ತೀನಿ.
Coconut Yeah, coconut ಅಲ್ಲ, ಹ್ಞೂ ಅದ್ದಿ smell.
ಕೋಕೋನಟ್ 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 ಹೌದು.
This actually good smell.
Hmm.
So look at here, powder. Oh, already ಆಗೋಗಿದೆ.
ಹ್ಞೂ ಹ್ಞೂ
So wood become a powder.
So this is used uh, for coco peat.
Yeah, no, coco peat, uh, this is ferment. This right now is fermented, I mean uh, decomposed. Coco peat, uh, raw cocoa, copra will be there, you know. They, from that they will make it.
ಕಳೆ ಹೋಗುತ್ತೆ. ಆಮೇಲೆ ಅಲ್ಲೇನಾದ್ರು ಹುಳ ಹುಳ ಹೋಗ್ತಾ ಇದೆ. ಜೇನಿನ ಸಂತತಿ ನನ್ನ ಅನುಭವದ ಪ್ರಕಾರ ಸಂತತಿ ಆಗಲೇ ಒಂದು ಸೆವೆಂಟಿ ಪರ್ಸೆಂಟ್ ನಾಶ ಆಗಿದೆ.
You give your mobile, you will take from that also, because otherwise ಇವ್ರು ಇರುತ್ತಲ್ಲ ಇರುತ್ತಲ್ಲ
ಸ್ಪ್ರೇ ಮಾಡಿ, ಪೆಸ್ಟಿಸೈಡ್ ಸ್ಪ್ರೇ ಮಾಡೋದು.
ಹಾಂ ಹೌದು, ಪೆಸ್ಟಿಸೈಡು, ಕಳೆನಾಶಕ ಎಲ್ಲದೂ ಡೇಂಜರ್.
ಅವ್ರು ತಗಲಿ
ಹ್ಞೂ ಅದೇ.
ಮತ್ತೆ ಈ ಥರ ಮಾಡಿ ಹಿಂಗೆ ಒಂದು ಸ್ಟಿಕ್ಕಲ್ಲಿ.
ಇಷ್ಟು ಹಾಕಿರ್ ಬರುತ್ತಲ್ಲ.
ಓ.
So this is the one ಅಲ್ಲ ಗುರುಗಳೇ, ಇಷ್ಟದೇನೆ?
ಹಾಂ ಹಾಂ ಹಾಂ
ಅಯ್ಯೋ, ಅದು ಬರ್ತಾ ಇಲ್ಲ
ಕಿತ್ಕೊಳ್ಳಿ, ಅದು ಬಿಸಾಕಿರೋದು
ಅಲ್ಲ, ಅದನ್ನೇ ಅದು
ಎಳ್ಕೊಳ್ಳಿ, ನೆಲದಿಂದ ಬರುತ್ತೆ.
ಇದು ಇದಾಗ್ಬಿಟ್ಟಿದೆ. ಈಗ ಬೇಕು ಕಟ್ಬೇಕು, ಕಟ್ಟಾಕ್ಬೇಕು.
ನಿಮಗೆ ನೀವು ಕಟ್ಟರ್ ಬೇಕಾ?
ಬನ್ನಿ ಬನ್ನಿ ಬನ್ನಿ.
ಕೊಡ್ಲಾ?
ಹಾಂ, okay, thanks.
ತಿಪ್ಪೆಗೆ ಮಾಡ್ತಿದ್ವಲ್ಲ ಗೊಬ್ಬರ,
ಹಾಂ, anything
Every day
ಅದನ್ನ ಇಲ್ಲ ಹಾಕ್ತೀವಿ.
you put it for manure, just put it in that.
cow cow yes, two cows, whatever come from cows and also fruit.
ಈಗ ನಾವು ತಿಪ್ಪೆಗೆ ಹಾಕುವಾಗ ಒಂದು ವರ್ಷಕ್ಕೆ ಒಂದು ಸತಿ ಮಾತ್ರ ಗೊಬ್ಬರನ ಎತ್ಕೋತಾ ಇದ್ವಿ.
ಇದು ಕಂಟಿನ್ಯೂಯಸ್ ಆಗಿ
ಇದು ಮುನ್ನೂರ ಅರವತ್ತೈದು ದಿವಸ ಬೇಕಾದಾಗೆಲ್ಲ ದ್ರವ ರೂಪದಲ್ಲಿ ನಮ್ಗೆ ಗೊಬ್ಬರ ಹೋಗ್ತಾ ಇದೆ.
One point two acre.
ಅದೊಂಥರ ಈ nano urea ಹಾಕ್ತಾರಲ್ಲ, ಆ ಥರ
No, that is belong to somebody.
ಹಾಂ,
ನೀರಲ್ಲಿ ಹಾಕಿ ಇದು ಮಾಡೋದು.
Wow, what a coffee! It's better than ಕಲಿಕೆ ಏನ
ಚೆನ್ನಾಗಿ ಬಂದಿದೆ ಮಾತ್ರ.
ಯಾವ ಯಾವ ಇವರು ಹೆಸರು ನಿಮ್ಮೂರು?
ಕಲ್ಲರೆ.
Compost, compost,
Fertilizer, pesticide, herbicide,
ಇಲ್ಲಿ ಬಾವಿಯಿಂದ ನೀರು ಬೀಳುತ್ತೆ,
compost.
whatever. ಹಾಂ,
ಇದ್ರಲ್ಲಿ ಹಾಕ್ತಾ ಇರ್ತೀವಿ.
ಹ್ಞೂ
ಇವಾಗ ನಮಗೆ ತೇವಾಂಶ ಜಾಸ್ತಿ ಇರೋದ್ರಿಂದ ಅದನ್ನ ಬಳಕೆ ಮಾಡ್ತಿಲ್ಲ.
Does, does he follow any proportion or uh, randomly?
ಸ್ವಲ್ಪ ನೀರು ಬೇಕು ಅಂದ ತಕ್ಷಣ ಶುರು ಮಾಡ್ತೀವಿ. ಹಾಕ್ತಾ ಎಲ್ಲ ರಸ ಬಿಟ್ಕೊಂಡಿರುತ್ತೆ.
ಹ್ಞೂ ಅದನ್ನು
ಹಾಂ, ದ್ರವ ರೂಪದಲ್ಲಿ ಕೆಳಗಡೆ ಅಲ್ಲಿ ನಾಲ್ಕು ಸಾವಿರದ ಲೀಟ್ರದ್ದು ಒಂದು ಡ್ರಮ್ ಇಟ್ಟಿದ್ವಿ.
ಹ್ಞೂ ಹ್ಞೂ
ಅದಕ್ಕೆ ಒಂದು ಮೆಶ್ ಹಾಕಿ ಫಿಲ್ಟರ್ ಮಾಡಿದ್ವಿ ಸೊಳ್ಳೆ ಪರದೆ.
ಹ್ಞೂ
Ask on Varun, he will tell that.
ಅದರೊಳಗಡೆ ಒಂದು ಎಚ್ ಪಿ ಮೋಟ್ರ್ ಇದೆ.
ಹ್ಞೂ
ಆ ಮೋಟ್ರ್ ಆನ್ ಮಾಡಿದ್ರೆ ನಮ್ಮ ಸ್ಪ್ರಿಂಕ್ಲರ್
ಎಲ್ಲ ಇದ್ರದ್ದೇ ಸ್ಪ್ರೇ ಆಗುತ್ತೆ.
ಇದು ಸ್ಪ್ರೇ ಆಗುತ್ತೆ.
ಹ್ಞೂ
ಒಂದು ಅಪ ಅಪಾಯಕಾರಿ ಕೀಟ ಇದ್ದರೆ ಹತ್ತಾರು ಉಪ್ ಉಪಕಾರಿ ಕೀಟಗಳಿದೆ.
ಒಳ್ಳೆ. ಹ್ಞೂ
ತಾನಾಗೆ ಚೈನ್ ಲಿಂಕ್ ಆಗಿ ಅದು ಕಂಟ್ರೋಲಿಗೆ ಹೋಗುತ್ತೆ.
ಓಕೆ ಹಾಂ
ನನ್ನ ಕಣ್ಣಿಗೆ ಕಾಣ್ತಾ ಕಾಣ್ತಾ ಯಾವ್ದಾದ್ರು ಹೋಗ್ತಿದ್ರೆ ಅದು ನೋಡಿ ತಲೆ ಕೆಡಿಸ್ಕೊಳ್ಳೋ ಹೋಗಲ್ಲ. ಒಂದು ಹೋಯ್ತಾ ಹೋಗಲಿ ಹೋಗಲಿ.
ಹ್ಞೂ
ಒಂದು ಹೋಗೋದನ್ನ ತಡೆಯೋಕ್ಕೆ ಹೋಗಿ ಇಡೀ ತೋಟಕ್ಕೆ ವಿಷ ಪ್ರಯೋಗ ಮಾಡೋದು.
ಹಾಂ, ಮಾಡ್ಬೋದು ಕರೆಕ್ಟಾಗಿ.
He translate him.
ಭಾಳ ಇದು
I understood.
Good.
If you want to kill uh, one, you don't spray to whole uh, plantation.
One percent of the pest. ಬನ್ನಿ, ಇದನ್ನ ಹೇಳ್ಬಿಡಿ, ಇದನ್ನ ಟೆಲ್ this,
ಇದೇನು ನುಗ್ಗೆನಾ? ಇದೇನಿದು?
ಸ್ವಿಗ್ಗಲ್ಲಿ
ಹಾಂ
ಇದನ್ನ ಹೇಳಿ ಇದನ್ನ.
ಇದು ಡೈಜೆ ಡೈಜೆಸ್ಟರ್ ಅಂತ ಹೇಳ್ತೀವಿ. ತ್ಯಾಜ್ಯಗಳನ್ನ ಹಾಕೋದು, ಹಸುನ ಗೋವಿನ ಸಗಣಿ ಗಂಜಲನ್ನ ಅದರಲ್ಲಿ ಹಾಕಿ.
ಅದು ಹಿಂಗೆ ಇದು ಮಾಡೋದು ಹೆಂಗೆ, ಹಂಗೆ ಉರ್ಸೋದು,
ಹಾಂ
Rain water.
ಹೋಗಿ ತೆಗಿಯೋದು, ಹಿಂಗೆ ಮಾಡೋದು ಹೆಂಗೆ ಮಾಡೋದು, ಹಿಂಗೆ ಮಾಡ್ಬೇಕಲ್ಲ.
ಬೋರ್ ವಾಟರ್
ಅಲ್ಲಿ ಆ ಕಡೆ ಹೋಗ್ಬಿಟ್ಟಿದೆ, ಅವ್ರ ಮೇಲೆ ಹೋಗ್ತಾರೆ ಈಗ.
This is like
already ready ಇದೆ ಇದು.
ರೆಡಿ ಇದೆ. ಅದು ಈಗ ತುಂಬ ಕ್ಲೌಡಿ ಇತ್ತಲ್ಲ, ಸ್ವಲ್ಪ ಸನ್ಲೈಟ್ ಬಿದ್ದ ಮೇಲೆ ಟೇಸ್ಟ್ ಬರುತ್ತೆ.
ಹಾಂ
ಆ ಕ್ಲೌಡಿನಲ್ಲಿ ಅಷ್ಟೊಂದು ಚೆನ್ನಾಗಿಲ್ಲ, ಅದಕ್ಕೆ ಅದನ್ನು ಕಟಾವು ಮಾಡಿ.
ಹಾಂ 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 ಅದೇ ಬಿಸಿಲು ಸ್ವೀಟ್ ಏನೇ ಯಾವುದೇ ಫ್ರೂಟು ಜಾಸ್ತಿ ಸ್ವೀಟ್ ಬರಬೇಕು ಅಂದ್ರೆ ಜಾಸ್ತಿ ಬಿಸಿಲಿರ್ಬೇಕು.
ಹ್ಞೂ ಸೂರ್ಯ ಕಿರಣ ಬೇಕು,
ಹಾಂ
ಸೊ ಇವರು ಅಲ್ಲಿ ಅವ್ರ ಜಮೀನಲ್ಲಿ ಮಾಡಕ್ ಬಂದಾರೆ.
ಅದಕ್ಕೆ ಅದನ್ನು ತೆಗೆದಿರೋದು. ಹ್ಞೂ
ಇವರು ಒಂದು ಕಾಲಕ್ಕೆ ಮಾಡ್ತಾರೆ ಇಲ್ಲೇನೆ. It's home, you know, whatever the storage vessel, so some you will divert other side. So here is sprinkler.
ಅದು ಮೂರನೇ ವರ್ಷ ರನ್ನಿಂಗ್.
ಹೋದ ವರ್ಷ ಎಷ್ಟು ಬಂದಿತ್ತು? ಎಷ್ಟು, ಒಂದು ಕೆ ಜಿನಾ?
ಹಾಂ, ಇಲ್ಲ, ಹೆಚ್ಚು ಕಮ್ಮಿ ಹಿಂಗೆ ಇತ್ತು ಹೋದ ವರ್ಷ.
ಒಂದೇ ಎಷ್ಟು ಹಾಕಿದ್ರೆ ಎರಡು ವರ್ಷಕ್ಕೆ ಬರುತ್ತೆ.
ಹಾಂ, ಎರಡು ವರ್ಷಕ್ಕೆ ಶುರು.
So after two years you will get yield.
Okay.
You put this in another pocket, you plant it in your place. You have two varieties.
Will it come if I sow?
Yeah yeah it will come, it will come. ಹೆಂಗೆ ಹಾಕ್ಬೇಕು? ಏನಾರು ಹಾಕ್ಬೇಕಾ? ಇದು you take this also, take two. The card is given to you two.
ನರ್ಸರಿಗೆ ಮಾಮೂಲಿ ಏನು ಬುಟ್ಟಿ ಮಾಡ್ತೀವೋ ಅದರೊಳಗೊಂದು ಬೀಜ ಹಾಕೋದು ಆಯ್ತು.
One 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 small packet.
ಹುಸಿ ಆಗಲ್ಲ ಇದು, ಜರ್ಮಿನೇಷನ್ ಚೆನ್ನಾಗಿ ಬರುತ್ತೆ.
ಹ್ಞೂ ಹ್ಞೂ ಸರಿ.
ಅದನ್ನ ಹಾಕಿದ್ರೆ ಅದು ದ್ವಿದಳ ಧಾನ್ಯ ಲೆಗ್ಯುಮಿನಸ್ ಸಾರ್ವಜನಿಕವನ್ನು ತಾನು ಪಡ್ಕೊಂಡು ಬೆಳೀತಾ ಹೋಗುತ್ತೆ ಬೆಳೀತಾ ಹೋಗುತ್ತೆ.
ಹ್ಞೂ ಹಾಂ nitrogen fixer, leguminous plant.
ಇಲ್ಲೆಲ್ಲ ಹಬ್ಬದ ಮೇಲೆ ನನ್ನ ಲ್ಯಾಂಡಿಗೆ
Shade.
Shade ಆಗುತ್ತೆ. ಅದ್ರ ಮೇಲೆ ಬಂದ ತರಕಾರಿ ನಮ್ಗೆ ಉಪಯೋಗ ಆಗುತ್ತೆ.
No weeds will not grow also. <coughs> And you can do multi-layering, one, two, three like that. In the future, drones you will get, you know, they will harvest. So one drone, uh, one harvester uh, need one.
ಅಂದರೆ ನಾನು ಏನಕ್ಕೆ ಹಿಂಗೆಲ್ಲ
ಕಳೆ ಬೇಕಲ್ಲ ನಿಮಗೆ?
ಕಳೆ ಬೇಕು, ತಿರುಗಾಡಕ್ಕಾಗಿ ಕ್ಲೀನ್ ಮಾಡ್ಕೊಂಡಿದ್ವಿ ನಮ್ಮ ಚಟುವಟಿಕೆಗೆ.
Sir, any areca nut is there for fallen areca nut?
You <laughs> will get it. I think you you want to see that.
ಕಾಫಿನೂ ತುಂಬಾ ಚೆನ್ನಾಗಿ ಬರುತ್ತೆ.
ಹೆಂಗಿದೆ ನೋಡಿ ಕಾಫಿ ನಾಡಿನವರು.
ಫುಲ್ಲು ಜಡ ಜಡ ಹೂವು ಹೂವು
ಬನ್ನಿ, come. You have to grow in your land in next four years. You will grow coffee like this.
ಇದ್ರ ಇತಿಹಾಸ ಹೇಗೆ ಅಂದರೆ, ನಾನು ಆರ್
But you have to find the market, no?
ನೀವು ನಾವು in Karnataka market is there, no?
ನ್ಯಾಚುರಲ್ ಯಾವಾಗ ಒಂದು ಪ್ರಾರಂಭ ಮಾಡಿದ್ನೋ, ಹಕ್ಕಿ ಪಕ್ಷಿಗಳಿಂದ ಬೀಜ ಬಂತಿದ್ದು.
You link the get it to Bangalore, you will sell it.
Okay.
ನಾನು ನಾಟಿ ಮಾಡಿದ್ದಲ್ಲ, ತಳಿ ಗೊತ್ತಿಲ್ಲ ನನಗೆ.
This has come from birds.
ನಾನು ನಾಟಿ ಮಾಡಿದ್ದಲ್ಲ, ಆರೈಕೆ ಮಾಡಿದ್ದಲ್ಲ, ತಳಿ ಗೊತ್ತಿಲ್ಲ, ಪಕ್ಷಿಯಿಂದ ಬಂತು.
ಓ, ಇಲ್ಲೊಂದಿದೆ ನೋಡಿ, this one. ಅಲ್ಲಿ ಹೋಗ್ರಿ, ತೋರ್ಸೋದು ನೀವು.
ಇದನ್ನ ನೋಡಿ ಮತ್ತೆ ನನಗೊಂದು ಪಾಠ ಆಯಿತು.
You will take the picture of that house. ವಾ, ಎಷ್ಟು ಕೆ ಜಿ ಬರ್ತೀರಲ್ಲ?
ಆವಾಗ ಎಲ್ಲ ಕಡೆ ಆಗ್ತಾ ಬಂತು.
ಓ, You have more than enough.
ಕಾಣಿಸ್ತಾ ಇಲ್ಲ. ಆ ಕಳೆ ಹುಲ್ಲು ಎಲ್ಲದೂ ನಮಗೆ ಒಂದೊಂದು ಎಕರೆ ಥರನೇ ಕಾಣಿಸ್ತಾ ಇದೆ.
See, when you go around it, you have to go like this. It, it takes more, uh, you know, like a walking. If you go without one monocrop, you just go like that.
ಈ Sprinkler
ದೊಡ್ಡ ಪ್ರಮಾಣದ ಮಳೆ ಅದು ನಮ್ಮ ಭೂಮಿಗೆ ನೀರು ಹಾಕೋದು.
ಇರಲ್ಲ.
Even heavy rainfall, even five, five meters rain comes, the water will not go out from this.
ಹೋಗ್ತಾನೆ, ಒಳಗೆ ಹೋಗಿ ಸೇರ್ತಾನೆ.
So it will go there. ಎಷ್ಟು ಇಂಚ್ ಇತ್ತು ಮತ್ತೆ ನೀವು ವಾಟರ್?
ಮೊದಲು ನಮಗೆ ಸಿಂಗಲ್ ಫೇಸ್ ಮೋಟ್ರ್ ಹಾಕ್ಕೊಂಡು ಒಂದು ಇಂಚು ನೀರಿತ್ತು.
ಒಂದು ಇಂಚ್.
ಬಾ ಫೇಲ್ ಆಗಿದ್ದು ಹನ್ನೊಂದು ಬಾವಿ. ಈ ಈ ಒಂದು ವ್ಯವಸ್ಥೆ ನಾನು ಮಾಡ್ತಾ ಬಂದಮೇಲೆ ಇವಾಗ ಐದು ಇಂಚು ನೀರು ರೈಸ್ ಆಗಿದೆ.
How do you manage in summer?
Basically
ಹಾಂ
Summer.
ಹೆಂಗೆ ಹೆಂಗೆ ನೀರಿನ ಬಗ್ಗೆ water
ನೀರಿರುತ್ತಾ borewell?
ಹಾಂ ಹ್ಞೂ ಈಗ ಮೊದಲು ಸಮಸ್ಯೆ ಇತ್ತು. ಈಗೆಲ್ಲ ಮ್ಯಾನೇಜ್ಮೆಂಟ್ ಮಾಡಿದ ಮೇಲೆ ಗ್ರೌಂಡ್ ವಾಟರ್ ತುಂಬ
ಹಾಂ,
recharge, no problem in summer, drought period. But initial period, very very beginning, he had a problem. That's what he is telling me. So once the trees grow, start growing, all this, you know, I mean, whatever the method, so not a drop of water will go out. This, this is needed for your place, very much needed. Ah. You know, where the canopy is there, the root, root zone is there, not here. Most people put the drip here. So, but we don't know how far it goes. If you go, get a drop, the roots for water. So we don't know where that is plant and this plant and uh, many other plants are there. So sprinkler is like a rain, uniformly go, goes to all the plants.
ಇದು
ಇದೆಲ್ಲ ನೀವು ಪ್ಲಾನ್ ಮಾಡಿ ಮಾಡಿದ್ರ ಸುಮ್ಮನೆ ಸುಮ್ಮನೆ ಹಾಕಿದ್ರ ಈ ಕೋಕೋನಟ್ಟು ಅರೆಕನಟ್ಟು
ಪ್ಲಾನ್ ಇಲ್ಲ.
Hmm.
No plan.
ಇಪ್ಪತ್ತೈದು ವರ್ಷದಲ್ಲಿ ಯಾವ plan, no plan.
But they're all in straight, right?
ಹ್ಞೂ ಹಾಂ ಏನು
All are in straight.
ಹಾ
ಅವಾಗ ನಮಗೆ ಹೇಳ್ಕೊಡೋರು ಇರಲಿಲ್ಲ.
ಹಾಂ ಹೌದು.
ಲೈನ್ ಹಾಕಿದ್ರಲ್ಲ ಅಂತ ಅದು ಪ್ಲಾನ್ ತಾನೆ.
ಆ ತೆಂಗಿನ ಗಿಡದ ಪ್ಲ್ಯಾನ್ ಇತ್ತು,
Only the coconut they had a plan forty forty feet.
ಅದ್ರ ಜೊತೆ ಜೋಳ ಏನಾರು ಬೆಳೆಯೋದಿತ್ತು ಅಷ್ಟೇ ನಮಗೆ. ಆಮೇಲೆ ಅಡಿಷ್ನಲ್ ಪ್ಲ್ಯಾಂಟ್ ಮಾಡೋಕ್ಕೆ ಹಲವಾರು
Other than coconut and arecanut, which one tall plants we can grow? Because in our area they don't come because no, no water.
ಯಾವುದಕ್ಕೆ ಯಾವುದೋ ದೊಡ್ಡದು ಬರುತ್ತೆ ಕೋಕೋನಟ್ ಅರೆಕನಟ್ ಬಿಟ್ಟರೆ ಸಪೋಟ ಬರುತ್ತೆ, ಮ್ಯಾಂಗೋ ಬರುತ್ತೆ.
ಹ್ಞೂ ಬರುತ್ತೆ.
ಹಾಂ teak ಬರ teak will grow, silver also grows, many plant will
The tea, teak we can grow.
ವೆನ್ನಿ ವೆನ್ನಿ Vanilla ಎಲ್ಲ ಬೆಳೀತಾ ಇದ್ದೀರಾ?
grow. Only thing is you need two years survival period
ಟ್ರಯಲ್ಗೆ ಹಾಕಿದ್ದೀನಿ.
ಹಾಂ, ಬರುತ್ತಾ parts?
and you have to maintain two years good watering.
ಇವಾಗಿನ್ನೂ ನನಗೆ ನನಗೆ ಸ್ವಲ್ಪ ಟ್ರೈನ್ ಅಪ್ ಬೇಕಾಗುತ್ತೆ.
ಹೂವು pollination
ಪಾಲ್ ಪಾಲ್
Later on slowly
ಮಾಡೋಕ್ಕೆ
pollination ಆಗಿಲ್ಲ.
you can reduce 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 reduce.
ಹೂ ಬಿಡುತ್ತೆ, ಉದುರೋಗುತ್ತೆ, ಪಾಲಿನೇಷನ್ ಆಗಿಲ್ಲ.
ಎಷ್ಟು ಎಷ್ಟು ದುಡ್ಡು
ಹೀಗಿದೆ
But it needs a cool climate, it seems.
you have to create.
ಇಲ್ಲ, no, this is okay.
That is why forest farming, it it cools.
You need seventy percent shade. This is now it is.
You it it cools. Any any land can be cooled, but you need a plant, uh, different plants and all this. This comes slowly. You need a semi shaded.
ಇದು ಚೆರಿ, ಆಲ್ರೆಡಿ ಇವಾಗ ನಲ್ವತ್ತು ರೂಪಾಯಿಗೆ ನಾನ್ನೂರು ರೂಪಾಯಿ ಕೆ ಜಿ ಇದೆ.
Hmm.
ಅಂದರೆ ಸಿಪ್ಪೆ ತೆಗೆದಿದ್ದು, ಸಿಪ್ಪೆ ಸಮೇತ ಇದ್ದಿದ್ದು
ಇನ್ನೂರೈವತ್ತು ರೂಪಾಯಿ.
ಇನ್ನೂರು ರೂಪಾಯಿ ಸಿಕ್ತು. ನನಗೆ ಎರಡು ಕೆ ಜಿ ಸಿಕ್ಕರೆ ಇಷ್ಟು ಜಾಗದಲ್ಲಿ ಏನು ಫೋರ್ ಹಂಡ್ರೆಡ್ ರುಪೀಸ್ ಆಯಿತು.
ಸೊ ಎರಡು ಕೆ ಜಿ ಅಂದರೆ four hundred rupees. So here in your you you for people have large plantations, they have problem. Sprinkler you will get throughout the year ripening. These people can pluck it. Even ten, uh, five kilo, some money every day or every week. So you should be encouraged uh, this in uh, forest farming. ಯಾಕಂದ್ರೆ additional income ಇದು.
ಇದನ್ನು ಇಲ್ಲೇ ಇಲ್ಲೇ ಸೇಲ್ ಆಗುತ್ತೆ, ಇಲ್ಲಿ ಇಲ್ಲೇ ಗಿರಾಕಿ ಬರ್ತಾರೆ.
He selling all those in
ನಾವೊಂದು ಸ್ವಲ್ಪ
ತಗೊಂಡೋಗ್ತಾರ
his land only.
ನಾವೊಂದು ಸ್ವಲ್ಪ ಇಲ್ಲಿಗೆ ಬರೋರನ್ನೇ ಅಟ್ರಾಕ್ಟ್ ಮಾಡ್ತಾಯಿದ್ದೀನಿ,
You touch it, ah, it's cool.
ನೀವು ಎಲ್ಲೂ ಹೋಗೋ ಯಾರೋ ವಿಸಿಟ್ ಮಾಡಕ್ ಬಂದವರಿಗೆ
ಈ ನಮ್ ನಾವೆಲ್ಲರೂ ಕಳಿಸ್ತಾ ಇರ್ತೀವಲ್ಲ, ಅವರವರೇ ಪರ್ಚೇಸ್ ಮಾಡ್ಕೊಂಡು ಹೋಗ್ತಾ ಇದಾರೆ ಈಗ.
ಹಾಕ್ತಾಯಿದೆ. ಆಮೇಲೆ ವ್ಯಾಪಾರಸ್ಥರಿಗೂ ನಾನು ಸ್ವಲ್ಪ ಇಲ್ಲಿ ಸಡ್ಲಿಕೆ ಕೊಡ್ತಾಯಿದ್ದೀನಿ, ನೀವು ಹೊರಗಿನ ರೇಟಿಗೆ ತಗೊಳ್ಳಿ ಇಲ್ಲಿ. ನನ್ನ ಪ್ರಾ ನನ್ನ ಈ ಕ್ರಾಪಿಗೆ ಇದಕ್ಕೆ ಆರ್ಗ್ಯಾನಿಕ್ಕಿಗೆ ಜಾಸ್ತಿ ರೇಟ್ ಇದೆ,
Where is the flower for this?
ಹ್ಞೂ, ಬಟ್ ನೀವು ಹೊರಗಿನ ರೇಟೇ ತೊಗೊಂಡೋಗಿ.
No, already flower over.
ಅದಕ್ಕೆ ಇಲ್ಲಿ ಬಂದು ತಗೊಳ್ಳಿ,
ಹ್ಞೂ,
It comes during monsoon period.
ಇಲ್ಲಿ ಬಂದು ತಗೊಳ್ಳಿ,
So same time, uh,
It will take, it will there for one
ನನ್ನ ಸಮಯ ನನಗೆ ಉಳೀತು.
ಹೌದು, ಆ ತಗೊಂಡು ಟ್ರಾನ್ಸ್ಪೋರ್ಟು ಇವೆಲ್ಲ.
year.
ಹಾಂ,
December it will ripen.
ಈಗ ಹೋ
ಹಾಂ,
And you, huh, you is telling flower. Flower during first monsoon, the burst happens, flower burst.
March March
March.
March March
This is from March, now this has become this, this size. It will, it will become yellow or grey, red. Uh, maybe yes to December.
December, November, no November November December it will
Harvesting done in by January. Next crop. Uh,
ಹ್ಞೂ
be
so next crop will be ready like that every, but it is requires some uh, practice. You have to remove old branches and make a new shoot comes.
pruning pruning ಅದು
So a lot of uh, manual work is there. But small.
ಇದನ್ನು ಗಿಡ ನೆಟ್ಟ ದಿವಸ ಗಿಡನ ಮುಟ್ಟಿರೋದು,
ಆಮೇಲೆ ಹಂಗೆ.
ಆಮೇಲೆ ಕಲ್ಟಿವೇಷನ್ ಮಾಡಿಲ್ಲ, ಅದಕ್ಕೆ ಅದು ನ್ಯಾಚುರಲ್ ಬಿಟ್ಟು ಇಲ್ಲಿ ತಿಪ್ಪೆ ಕೊಟ್ಬಿಟ್ಟಿದ್ದೀವಲ್ಲ ಇಲ್ಲಿ
ಎಷ್ಟು ಖರ್ಚಾಯ್ತು ಇದಕ್ಕೆ? How much expense?
ಇದಿದೆಯಲ್ಲ ಇದು, ಅದನ್ನು ನ್ಯಾಚುರಲ್ ಕಾಪಾಡ್ಕೊಂಡು ಹೋಗೋದು,
ಹ್ಮ್. ಅಲ್ಲ, ಎಷ್ಟು ಖರ್ಚಾಯ್ತು ಇದಕ್ಕೆ?
ಖರ್ಚು ಬರಲ್ಲ.
I'm asking you how much expense?
ನಮ್ಮದೇ ಅದಕ್ಕೆ ವೀಡ್ ಕಟಿಂಗ್ ಮಾಡೋದು, ಅಲ್ಲಿ ತ್ಯಾಜ್ಯಗಳು ಹಾಕೋದು, ಈ ಥರ ಕೆಲಸಗಳಿರುತ್ತೆ, ನೀರು ಕೊಡೋದು, ಈ ಥರ ಕೆಲಸಗಳಿರುತ್ತೆ.
ಹಾಂ,
ನಾವು ಈ ಕಾನ್ಸೆಪ್ಟ್ ನಮ್ಮ ತಲೆ ಒಳಗೆ ಹೋಗಿದ್ದಂಗೆ ಅಂದರೆ, ಕಾಡಲ್ಲಿ ಅಷ್ಟು ಮರ ಬೆಳೆದಿರುತ್ತಲ್ಲ,
ಹೌದು.
Forest, nothing grow
ಯಾರು ಏನೂ ಹಾಕ್ಲಿಲ್ವಲ್ಲ, ಅಷ್ಟೊಂದು ಚೆನ್ನಾಗಿದೆಯಲ್ಲ,
ಯಾ
without adding anything.
ಅಷ್ಟೊಂದು ಚೆನ್ನಾಗಿದೆಯಲ್ಲ, ನಾವ್ಯಾಕೆ ಸಾಲ ಮಾಡ್ತಿದ್ದೀವಿ, ಆತ್ಮಹತ್ಯೆ ಮಾಡ್ಕೊತಿದ್ದೀವಿ ರೈತರು ಯಾಕೆ?
ಹಾಂ, ಏನೇನೋ ಮಾಡ್ತಾರೆ.
ಆ ಕಾಡು ನನಗೆ ಮೊದಲನೇ ಪಾಠ. ಇದು ನನಗೆ ಇದನ್ನು ಹೇಳ್ಕೊಟ್ಟವರು ಸುಭಾಷ್ ಪಾಳೇಕರ್ ಹೆಸರು ಕೇಳಿರ್ತೀವಿ ನನಗೆ.
His first lesson, forest, rain forest. Hmm.
ಸುಭಾಷ್ ಪಾಳೇಕರ್ ನಮಗೆ ಐದು ದಿವಸ ಸೆಮಿನಾರ್ ಕೊಟ್ಟರು ಎರಡು ಸಾವಿರದ ಐದರಲ್ಲಿ.
Maharashtra.
ಮೊದಲು ತಿರುಗಾಡ್ತಿದ್ದೆ, ಹಾಗ ಫಿಕ್ಸ್ ಆಯಿತು. ಹೌದು, ನಾವು ಸುಮ್ಮನೆ ಇರಬೇಕು.
Hmm. ಫುಕ
ನಥಿಂಗ್ ಡೂಯಿಂಗ್ ಫಾರ್ಮಿಂಗ್ ಅಂತ,
ಹ್ಞೂ
ಫುಕಾಕ ಫುಕಾಕ ಫುಕಾಕರ್ ಬಗ್ಗೆ ಹೇಳ್ತಿದ್ರು.
ಫುಕುವೋಕ ನಥಿಂಗ್ ಡೂಯಿಂಗ್ ಫಾರ್ಮಿಂಗ್ ಎಲ್ಲ ಹಾಕ್ಬಿಟ್ಟು ಸುಮ್ಮನೆ ಇರಿ.
ಹ್ಞೂ ಪುಸ್ತಕ ಹಾಕೋರ್ದು ಎರಡು ಸಾವಿರದ ಎರಡು ಸಾವಿರದ ಒಂದರಲ್ಲಿ ಅವ್ರ ಪುಸ್ತಕ ಓದಿದೆ ನಾನು. ಐ ಹ್ಞೂ ಹ್ಞೂ ಒಂದು ಹುಲ್ಲಿನ ಕ್ರಾಂತಿ ಆ ಬುಕ್ ಹೆಸರು.
ತುಂಬ ಚೆನ್ನಾಗಿ ಬರ್ದಿದೆ.
ಹ್ಮ್.
ಹಾಂ
One star revolution.
One star revolution, one star revolution, one star revolution.
ಹ್ಞೂ.